ಕೋಲಾರ ಸಿಇಎನ್ ಪೊಲೀಸರ ಭರ್ಚರಿ ಕಾರ್ಯಾಚರಣೆ ಕೋಲಾರದ ಕೈಗಾರಿಕಾ ಪ್ರದೇಶದಲ್ಲಿ ಡ್ರಗ್ಸ್ ಪೆಡ್ಲರ್ಗಳನ್ನು ಬಂಧಿಸಲಾಗಿದೆ ಬೃಹತ್ ಪ್ರಮಾಣದ ಮಾದಕ ವಸ್ತು ಮಾರಾಟ ಮಾಡುತ್ತಿದ್ದ ವ್ಯಕ್ತಿಯನ್ನು ಬಂಧಿಸಲಾಗಿತ್ತು ಕೋಲಾರ ತಾಲೂಕಿನ ಮಡೇರಹಳ್ಳಿ ಬಳಿ ಪೊಲೀಸರು ಇವರನ್ನು ಬಂಧಿಸಿದ್ದಾರೆ ಬೆಂಗಳೂರಿನ ಸೋಲದೇವನಹಳ್ಳಿ ಮೂಲದ ಸಯ್ಯದ್ ಪುರ್ಖಾನ್ ಬಂಧಿಸಲ್ಪಟ್ಟ ವ್ಯಕ್ತಿಯಾಗಿದ್ದು ಇತನಿಂದ ಐವತ್ತು ಲಕ್ಷ ಬೆಲೆ ಬಾಳುವ ಎಂಟುನೂರ ಆರು ಎಂಡಿಎಂಎ ಮಾದಕ ವಸ್ತು ಮತ್ತು ಬೈಕ್ ಅನ್ನು ವಶ ತೆಗೆದುಕೊಳ್ಳಲಾಗಿದೆ ಇನ್ನು ಕೈಗಾರಿಕಾ ಕಾರ್ಮಿಕರಿಗೆ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಮಾರಾಟ ಮಾಡಲು ಈ ವ್ಯಕ್ತಿ ಬಂದಿತ ನೈಜೀರಿಯಾ ಮತ್ತು ಇತರ ದೇಶಗಳ ನೈಜೀರಿಯಾ ಮತ್ತು ಇತರ ದೇಶಗಳ ಮೂಲದ ವ್ಯಕ್ತಿಗಳಿಂದ ಇತ ಕಡಿಮೆ ಬೆಲೆಗೆ ಇವುಗಳನ್ನು ಖರೀದಿಸಿ ಕೋಲಾರದಲ್ಲಿ ಮಾರಾಟ ಮಾಡಲು ಡ್ರಗ್ಸ್ ಪೆಡ್ಲರ್ ಬಂಧಿತ ಅಂತ ಹೇಳಲಾಗ್ತಿದ್ದು ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ದಾಳಿ ನಡೆಸಿ ಆರೋಪಿಯನ್ನ ಮಾಲು ಸಮೇತ ಬಂಧಿಸಿದ್ದಾರೆ ಈ ದಿನ ಎರಡು ವಿಚಾರವಾಗಿ ನಿಮಗೆ ಈ ಪ್ರೆಸ್ ಮೀಟನ್ನು ನಾವು ಕರೆದಿದ್ದೀವಿ ಮೊದಲನೇದಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಹಿಸ್ಟ್ರಿಯಲ್ಲಿ ಒನ್ ಆಫ್ ದಿ ಹೈಯೆಸ್ಟ್ ಡ್ರಗ್ ಯೂಜರ್ಸ್ ಇನ್ ಯು ಕ್ಯಾನ್ ಸೇ ಎನಿ ಡಿಸ್ಟ್ರಿಕ್ಟ್ ಇನ್ ಕರ್ನಾಟಕ ಜನರಲ್ಲಿ ನಾವು ಈ ಮಾತ್ರದನ್ನ ಸಿಟಿಗಳಲ್ಲಿ ನೋಡ್ತೇವೆ ಬೆಂಗಳೂರು ಸಿಟಿ ಆಗಿರ್ಬೋದು ಇಲ್ಲ ಮಂಗಳೂರು ಸಿಟಿ ಆಗಿರ್ಬೋದು ಎರಡೇ ಜಾಗದಲ್ಲಿ ನಾವು ಈ ಮಾತ್ರದಲ್ಲಿ ನೋಡೋದು ಆ ಒಂದು ಆ ಅಷ್ಟು ಕ್ವಾಂಟಿಟಿನ ನಾವು ನಮ್ಮ ಕೋಲಾರ ಜಿಲ್ಲೆಯಲ್ಲೇ ವಿ ಹ್ಯಾವ್ ಸೀಸ್ಡ್ ನಮ್ಮ ಹೋರಾಟ ಅಗೇನ್ಸ್ಟ್ ಡ್ರಗ್ಸ್ ಏನು ನಾವು ಮೊದಲಿಂದನೂ ಹೇಳ್ಕೊಳ್ತಾ ಬಂದಿದ್ದೀವಿ ಅದನ್ನು ಈ ಒಂದು ವಿಚಾರವಾಗಿ ನಿಮಗೆ ನಾನು ಈ ಕೇಸ್ ಮುಖಾಂತರ ನಾವು ಮಾಡ್ತಿರೋ ಕೆಲಸದ ಬಗ್ಗೆ ನಿಮಗೆ ತಿಳುವಳಿಕೆಯನ್ನು ನೀಡೋಣ ನಿಮಗೆ ತಿಳಿಸೋಣ ಅಂತ ನಾನು ಎಲ್ಲ ಇಲ್ಲಿ ಕರೆದೀನಿ ಈ ಒಂದು ಕೇಸಲ್ಲಿ ಸುಮಾರು ಎಂಟುನೂರು ಆರು ಗ್ರಾಮ್ ಎಂ ಬಿ ಅನ್ನು ಕೋಲಾರಲ್ಲಿ ಹಲವಾರು ಬಾರಿ ನಾವೆಲ್ಲರೂ ಕೇಳಿದಾಗ ಕೇವಲ ಗಾಂಜಾ ಅಳದೆ ಇತರ ಡ್ರಗ್ಸ್ಗಳ ಬಗ್ಗೆನೂ ನಮಗೆ ಗ್ರೌಂಡ್ನಲ್ಲಿ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಅನ್ನು ಸಿಗ್ತಾ ಇತ್ತು ನೀವುಗಳು ಬಂದು ನಮಗೆ ಅವಾಗಮ ಹೇಳ್ತಾ ಇದ್ವಿ ಆ ಜಾಲವನ್ನೇ ನಾವು ಕಲಿಸುತ್ತಾ ಹೋದಾಗ ಓದ ತಿಂಗಳು ನಾವು ಒಂದು ಐವತ್ತು ಗ್ರಾಮ ಸೀಲೆಯನ್ನು ಗಲ್ಪೇಟೆ ಸ್ಟೇಷನ್ ವರ್ಚಣೆ ಮಾಡಿದ್ವಿ ಶಿವು ಅನ್ನೋ ಆರೋಪಿಯನ್ನು ನಾವು ಅಲ್ಲಿ ಪಿಕಪ್ ಮಾಡಿದ್ವಿ ಈ ತಿಂಗಳು ನಾವು ಈ ಒಬ್ಬ ಮೊಹಮ್ಮದ್ ಸಯೀದ್ ಫಕ್ರಾನ್ ಅನ್ನ ಒಬ್ಬ ವ್ಯಕ್ತಿಯನ್ನು ಇವನು ಮೂಲತಃ ಬಂದುಬಿಟ್ಟು ಕೆಜಿ ಅವರು ವಾಸ ಸೋಲೇವನಹಳ್ಳಿಯಲ್ಲಿ ನಿಬಿಟ್ಟು ಸೊ ಇವರನ್ನ ನಾವು ಇಲ್ಲಿ ಅಪ್ರಿಹೆಂಡ್ ಮಾಡಿದ್ದೇವೆ ಅವನು ಮೇನು ಈ ಬೇರೆ ಒಬ್ಬ ಇತರೆ ರಾಷ್ಟ್ರದ ವ್ಯಕ್ತಿಯಿಂದ ಈ ಮಾದಕ ವಸ್ತುವನ್ನು ತಗೊಂಡು ಕಡಿಮೆ ರೇಟ್ಗೆ ತಗೊಂಡು ಮತ್ತೆ ಇಲ್ಲಿ ಸಣ್ಣ ಸಣ್ಣ ಪ್ಯಾಕೆಟ್ನ ಮಾಡಿ ಅವನು ಇದನ್ನು ಮಾರೋದಕ್ಕೆ ಬರ್ತಾ ಇದ್ದ ಇಲ್ಲಿ ಈ ಒಂದು ಆಪರೇಷನ್ ನಾವು ನಮ್ಮ ಸೈಬರ್ ಕ್ರೈಮ್ ಮತ್ತೆ ನಾರ್ಕೋಟಿಕ್ಸ್ ವಿಂಗ್ ಕಡೆಯಿಂದನೇ ಒಂದು ಪ್ಲಾನನ್ನು ಮಾಡಿ ಫಾಲೋ ಅಪ್ ಮಾಡಿಸಿ ಇದನ್ನು ಈ ಒಂದು ಪ್ರಕರಣವನ್ನು ಬೇಯಿಸಿದ್ದೀವಿ ಸದ್ಯಕ್ಕೆ ನಾವು ಸೈಯದ್ ಮುಖ್ರಾನನ್ನು ಅರೆಸ್ಟ್ ಮಾಡಿದ್ದೀವಿ ಇದರಲ್ಲೇ ಮತ್ತೆ ಇನ್ನು ಯಾರು ಮೇನ್ ಪಿನ್ ಕುಳಿದರೆ ಅವರು ಕೂಡ ನಾವು ಒಂದು ಜಾಲವನ್ನು ಬೀಸಿದ್ದೀವಿ ಆದಷ್ಟು ಬೇಗ ಅವ್ರನ್ನೂ ಕೂಡ ನಾವು ಅರೆಸ್ಟ್ ಮಾಡ್ತೀವಿ ಸೊ ಇಲ್ಲಿ ಎಂಟುನೂರು ಗ್ರಾಮ ಎಂಟುನೂರ ಆರು ಗ್ರಾಮ್ ಎಮ್ ಡಿ ಎಮ್ ಎ ನಾವು ಸೀಸ್ ಮಾಡಿದ್ದು ಇದರ ವ್ಯಾಲ್ಯೂ ಬಂದ್ಬಿಟ್ಟು ಸುಮಾರು ಐವತ್ತು ಲಕ್ಷ ವ್ಯಾಲ್ಯೂ ಇದೆ ಆಮೇಲೆ ಇದರ ಜೊತೆಗೆ ಅವನು ಯಾವುದು ಬೈಕಲ್ಲಿ ಬಂದು ಮಾಡ್ತಾ ಇದ್ದ ಅದನ್ನು ಕೂಡ ನಾವು ಒಂದು ಕೆ ಟಿ ಎಮ್ ಬೈಕನ್ನು ಇದು ಮಾಡ್ಕೊಂಡಿದ್ದೀವಿ ಸೀಸ್ ಮಾಡಿದ್ದೀವಿ ಇಲ್ಲಿ ನಾವು ನೋಡ್ಕೋಬೇಕಾಗಿರೋದು ಕಾಲೇಜ್ ಏರಿಯಾ ಮತ್ತು ಕೈಗಾರಿಕಾ ಏರಿಯಾಗಳಲ್ಲಿ ಇವನು ಇದನ್ನು ಕೊಡ್ತಾ ಇದ್ದ ಅಂತ ಅವನು ಮೇನ್ಲಿ ಹೇಳ್ತಾನೆ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಕಾಲೇಜು ಎಲೆಗಳಲ್ಲಿ ಕೊಡ್ತಾ ಇದ್ದ ಅಂತ ಅದನ್ನೇ ನಾವು ಇನ್ಫಾರ್ಮೇಶನ್ ಮೇಲೆ ನಾವು ಒಂದು ಆಕ್ಟಿವ್ ಆಗಿ ಫಾಲೋಅಪ್ ಮಾಡಿ ಸದ್ಯಕ್ಕೆ ಬೇರೆ ಬಟ್ ಆಗ್ತೀವಿ